ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾ ಇದ್ದೀವಿ ಸ್ನೇಹಿತರೆ. ಸ್ನೇಹಿತರೆ, ಈ ಮಸಾಲೆ ಐಟಮ್ ಜಾಸ್ತಿ ತಿಂದಾಗ ಅಥವಾ ಸೇವನೆ ಮಾಡಿದಾಗ ಏನಾಗುತ್ತೆ, ನಮ್ಮಲ್ಲಿ ಎದೆ ಉರಿ ಅಂತ ಬರ್ತದೆ. ಈ ಎದೆ ಉರಿ ಬಂದಾಗ ಈಗಿನ ಕಾಲದಲ್ಲಿ ಏನಾದರೂ ಸ್ವಲ್ಪ ಕಾಣಿಸ್ತು ಅಂದರೆ ಓ ಓಡೋಗ್ತಾರೆ ಆಸ್ಪತ್ರೆಗೆ. ಯಾವಾಗ ಆಸ್ಪತ್ರೆಗೆ ಹೋಗ್ತಾರೋ ಅವರು ಗೊತ್ತಲ್ಲ, ಆಸ್ಪತ್ರೆಯಲ್ಲಿ ಆ ಟೆಸ್ಟು ಈ ಟೆಸ್ಟು ಈ ಟೆಸ್ಟು ಆ ಟೆಸ್ಟ್ ಅಂತ ಮಾಡಿ ಕೊನೆಗೆ ಏನಿಲ್ಲ ಇದು ಎತ್ಕೊಂಡೋಗ್ರಿ ಅಂತ ಕೊಡ್ತಾರೆ, ಯಾವುದು ಟ್ಯಾಬ್ಲೆಟು ಒಂದು ಟಾನಿಕ್ ಅಂತ. ಸ್ನೇಹಿತರೆ, ಈ ನಾವುಗಳು ಅತಿ ಆಗಿ ಆಗಾಗ ಈ ಮಸಾಲೆ ಐಟಮ್ ತಿಂತಾ ಬಂದರೆ ಅದು ಜೀರ್ಣಕ್ರಿಯೆಗೆ ಸ್ವಲ್ಪ ತೊಂದರೆಯಾಗಿ, ಅಂದರೆ ಒಂದು ಸಾರಿ ಮಾಂಸವನ್ನು ಸೇವನೆ ಮಾಡಿದಾಗ ಸೆವೆಂಟಿ ಟು ಅವರ್ಸ್ ಬೇಕಾಗುತ್ತೆ ಅದು ಜೀರ್ಣ ಆಗಬೇಕಂದ್ರೆ. ಅಂಥದ್ರಲ್ಲಿ ನಾವು ಡೈಲಿ ಅಥವಾ ಡೈಲಿ ಎರಡು ಸತಿ ಮೂರು ಸತಿ ಸೇವನೆ ಮಾಡ್ತಾ ಬಂದಾಗ ಅದೇನಾಗುತ್ತೆ, ಡೈಜೆಷನ್ ತೊಂದರೆ ಆಗುತ್ತೆ. ಈ ಜೀರ್ಣಕ್ರಿಯೆಗೆ ತೊಂದರೆ ಆದಾಗ ಅದು ಈ ಎದೆಯಲ್ಲಿ ಸ್ವಲ್ಪ ಉರಿತಾ ಬರ್ತದೆ. ಆ ಎದೆಯಲ್ಲಿ ಉರಿತಾ ಬಂದಾಗ ನಾವುಗಳು ಪುದೀನ ರಸ ಒಂದು ಚಮಚ, ಕೊತ್ತಂಬರಿ ಸೊಪ್ಪಿನ ರಸ ಒಂದು ಚಮಚ, ಮತ್ತು ಹಸಿ ಶುಂಠಿ ರಸ ಒಂದು ಚಮಚ, ನಿಂಬೆ ರಸ ಒಂದು ಚಮಚ, ಇವೆಲ್ಲನೂ ಒಂದೊಂದು ಚಮಚ ಒಂದು ಉಗುರು ಬೆಚ್ಚ ನೀರಿಗೆ ಹಾಕ್ಕೊಂಡು ಕಲಸಿ ಸೇವನೆ ಮಾಡೋದ್ರಿಂದ ಅದು ಬೇಗ ರಿಲೀಫ್ ಆಗ್ತದೆ. ಇದೇ ಒಂದು ಎರಡು ಮೂರು ದಿನಕ್ಕೆ ಎರಡು ಮೂರು ತ ಸರ್ತಿ ಸಾರಿ ಸೇವನೆ ಮಾಡ್ತಾ ಬಂದರೆ ಆ ಎದೆ ಉರಿ ಹೋಗುತ್ತೆ. ಆಕಸ್ಮಿಕ ಹಂಗೇ ಇತ್ತು ಅಂದರೆ ಆಗ ಆಸ್ಪತ್ರೆಗೆ ಹೋಗ್ಬೋದು, ಹೋಗಿ ಟೆಸ್ಟ್ ಮಾಡ್ಬೋದು. ಇದನ್ನು ನಾವು ಮನೆಯಲ್ಲೇ ಮಾಡೋದ್ರಿಂದ ನಮಗೆಷ್ಟು ಆರೋಗ್ಯ ಇಂಪ್ರೂವ್ ಆಗುತ್ತೆ. ಸ್ನೇಹಿತರೆ, ಇಂತಹ ಒಂದು ಮನೆಮದ್ದನ್ನು ನಮ್ಮ ಮನೆಯಲ್ಲಿ ನಾವು ಮಾಡಿಕೊಳ್ಳೋದ್ರಿಂದ ನಮಗೆ ಹಣನೂ ಉಳಿಯುತ್ತೆ, ನಮ್ಮ ಆರೋಗ್ಯನೂ ಸರಿಪಡಿಸ್ತದೆ. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಮುಟ್ಟಲಿ, ಎಲ್ರಿಗೂ ಪ್ರತಿಯೊಬ್ಬರು ನೋಡಲಿ. ನಮಸ್ಕಾರ ಸ್ನೇಹಿತರೆ.